ಅದು ಹೆಣ್ಣು ಮಕ್ಕಳು, ಮಕ್ಕಳು, ವೃದ್ಧರು ಯಾರ್ಯಾರಿದ್ದಾರೆ ಅನ್ನುವಂಥದ್ದನ್ನು ಕೂಡ ನೋಡದೆ ಅವರೆಲ್ಲರನ್ನ ಮನೆಯಿಂದ ಹೊರಗಡೆ ಎಳೆದ್ಬಿಟ್ಟು ಅವರು ಕಟ್ಕೊಂಡಿರ್ತಕ್ಕಂಥ ಗುಡಿಸಲಿನಂಥ ಅಥವಾ ಈ ತಗಡುಗಳನ್ನ, ಸಿಮೆಂಟ್ ಶೀಟ್ಗಳನ್ನ ಹಾಕೊಂಡು ಕಟ್ಕೊಂಡಿರ್ತಕ್ಕಂಥ ಒಂದು ರೀತಿಯ ಟೆಂಪ್ರರಿ ಮನೆಗಳನ್ನ JCBಗಳಿಂದ ನೆಲಸಮಗೊಳಿಸಿ ಅವರ ಬದುಕನ್ನು ಕೂಡ, ಅಲ್ಲಿರ್ತಕ್ಕಂಥ ನೂರಾರು ಕುಟುಂಬದ ಜೀವನಗಳನ್ನ, ಬದುಕುಗಳನ್ನ ಒಂದು ಬೀದಿಗೆ ತಂದು ಬಿಟ್ಟುಬಿಟ್ಟಿದ್ದಾರೆ. ಅಲ್ಲಿ ಇವತ್ತು ನೀವು ಹೋಗಿ ನೋಡಿದ್ರೆ ಒಂದು ರೀತಿಯ ಸ್ಮಶಾನ ದರ್ಶನ ಆಗ್ತಾ ಇದೆ. ಅಲ್ಲಿರ್ತಕ್ಕಂಥ ಸುಮಾರು ನೂರಾರು ಕುಟುಂಬಗಳು ಇವತ್ತು ಕಣ್ಣೀರಿನಲ್ಲಿ ಕೈ ತೊಳಿತಾ ಇವೆ. ಬಹಳ ಆತಂಕದ ಮತ್ತು ದುಃಖಕರ ವಿಚಾರ ಅಂತಂದ್ರೆ, ಏನು ಅವರ ಮನೆಗಳನ್ನ ಕೆಡವಲಾಗಿದೆಯೋ ಅದೇ ಪ್ರದೇಶದಲ್ಲಿ ಟಾರ್ಪಲಿನ್ಗಳನ್ನ ಕಟ್ಕೊಂಡು, ಅಂದ್ರೆ ಪ್ಲಾಸ್ಟಿಕ್ಗಳನ್ನ ಕಟ್ಕೊಂಡು, ಪ್ಲಾಸ್ಟಿಕ್ನ ಟಾರ್ಪಲ್ಗಳನ್ನ ಕಟ್ಕೊಂಡು ಅದೇ ಒಂದು ಕುಟುಂಬದವರು, ಬಡ ಕುಟುಂಬದವರು ಅಲ್ಲಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಯಾಕೆ ಹೀಗಾಯ್ತು, ಯಾಕೆ ಸಿಲಿಕಾನ್ ಸಿಟಿಗೆ ಇಂಥ ಒಂದು ಕೆಟ್ಟ ಹೆಸರು ಬಂದೊದಗ್ತು ಅನ್ನುವಂಥದ್ದು ಈಗಾಗಲೇ ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಕರ್ನಾಟಕದ ರಾಜ್ಯ ಸರ್ಕಾರದ ಮಾನ ಮತ್ತೊಮ್ಮೆ ಹರಾಜಾಗ್ತಾ ಇದೆ. ಈಗಾಗಲೇ ಅಧಿಕಾರ ಹಸ್ತಾಂತರ, ಕುರ್ಚಿ ಕಿತ್ತಾಟ, ಈ ರೀತಿಯ ಒಂದು ಆರೋಪಗಳಿಂದ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿರ್ತಕ್ಕಂಥ, ರಾಷ್ಟ್ರೀಯ ವಾಹಿನಿಗಳಲ್ಲಿ ಸುದ್ದಿಯಾಗಿರ್ತಕ್ಕಂಥ ಬೆಂಗಳೂರು, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇವತ್ತು ಮತ್ತೊಮ್ಮೆ ಕೆಟ್ಟ ಹೆಸರು ಪಡೆದುಕೊಳ್ತಾ ಇದೆ. ಯಾಕೆ ಹೀಗಾಯ್ತು ಅನ್ನುವಂಥ ಪ್ರಶ್ನೆ ಈಗ.
ಎಸ್ ವೀಕ್ಷಕರೇ, ಇಡೀ ಘಟನೆಯ ಕುರಿತಂತೆ ಕೇರಳದ ಒಂದು ಮುಖ್ಯಮಂತ್ರಿ ಏನಿದ್ದಾರೆ ಪಿಣರಾಯಿ ವಿಜಯನ್ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಅಲ್ಲಿ ಏನು ಒಂದು ಮನೆಗಳನ್ನ ನೆಲಸಮಗೊಳಿಸಲಾಗಿದೆ, ಅಲ್ಲಿರ್ತಕ್ಕಂಥವರು ಹೆಚ್ಚಿನವರು ಕೇರಳದ ನಿವಾಸಿಗಳು, ಕೇರಳೈಟ್ಗಳು, ಕೇರಳದ ಅಲ್ಲಿನ ನಿವಾಸಿಗಳು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಈ ಕ್ರಮವನ್ನ ರಾಜ್ಯ ಸರ್ಕಾರ ತಗೋಬಾರ್ದಾಗಿತ್ತು ಅನ್ನುವಂಥ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ MP Rahim ಅನ್ನುವಂಥ ಒಬ್ಬ ಕೇರಳದ MP ಬಂದು ಆ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿನ ನಿವಾಸಿಗಳಿಗೆ ಧೈರ್ಯ ತುಂಬಿ ಹೋಗುವಂತ ಕೆಲಸ ಮಾಡಿದ್ದಾರೆ. ಮತ್ತೆ ಕೇರಳದ ಶಾಸಕ KT Jaleel ಅನ್ನುವಂಥವ್ರು ಒಂದು ನಿಯೋಗದೊಂದಿಗೆ ಬಂದು ಬೆಂಗಳೂರಿನ ಯಲಹಂಕಕ್ಕೆ ಕೋಗಿಲು ಕ್ರಾಸ್ಗೆ ಭೇಟಿ ನೀಡಿ ಅಲ್ಲಿ ಧೈರ್ಯವನ್ನು ತುಂಬುವಂತಹ ಕೆಲಸವನ್ನ ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ಈಗಾಗಲೇ ಈ ರಾಜ್ಯದ ಹಿರಿಯ ಕೈ ನಾಯಕ ಮತ್ತು JDS ಪಕ್ಷದಲ್ಲೂ ಇದ್ದ CM Ibrahim, ಈಗ ಎರಡೂ ಪಕ್ಷದಲ್ಲೂ ಅವರಿಲ್ಲ, CM Ibrahim ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ರಾಜ್ಯ ಸರ್ಕಾರದ ಈ ನಡೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಈಗ ಪ್ರತಿಪಕ್ಷವಾಗಿರ್ತಕ್ಕಂಥ ಬಿಜೆಪಿಯವರು ತೀವ್ರ ರೀತಿಯ ವಾಗ್ದಾಳಿಯನ್ನ ನಡೆಸ್ತಿದ್ದಾರೆ. ಪ್ರತಿಪಕ್ಷದ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಮತ್ತು ಮಾಜಿ DCM doctor Ashwath Narayan ಕೂಡ ಬಾಯಿಗೆ ಬಂದ ಹಾಗೆ ರಾಜ್ಯ ಸರ್ಕಾರಕ್ಕೆ ಉಗಿತಾ ಇದ್ದಾರೆ. ಅಲ್ಪಸಂಖ್ಯಾತರ ಎಡೆಗಿನ ಇವರ ನಿಯತ್ತು ಇದೇನಾ ಅನ್ನುವಂಥದ್ದು ಜೊತೆಗೆ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಎಲ್ಲಿದ್ದಾರೆ CM ಮತ್ತು DCM, ಎಲ್ಲಿ ಹೋಗಿದ್ದಾರೆ? ಬರೀ ಭಾಷಣಗಳಲ್ಲಷ್ಟೇ ಇವರಿಗೆ ಜನಪರವಾದ ಕಾಳಜಿ ಅಷ್ಟೇನಾ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಿದ್ದಾರೆ. ಈಗ ಒಟ್ಟಾರೆ ಏನಾಯ್ತು, ಯಾಕೆ ಹೀಗೆ ಆಗ್ತಾ ಇದೆ ಅನ್ನುವಂಥದ್ದು. ಓಕೆ, ಅಲ್ಲಿ ಅಕ್ರಮವಾಗಿ ಮನೆ ಕಟ್ಕೊಂಡಿದ್ದಾರೆ, ನೆಲಸಮ ಮಾಡೋ ತಪ್ಪ ಅನ್ನುವಂಥ ನಿಮ್ಮ ಪ್ರಶ್ನೆ ಕೇಳಿ ಬರ್ಬೋದು. ಹೌದು, ತಪ್ಪಲ್ಲ, ಖಂಡಿತ ಒಪ್ಕೊಳ್ತೀವಿ. ಆದ್ರೆ ಇಷ್ಟೂ ದಿನಗಳ ಕಾಲ ಅವರು ಹೇಗೆ ಅಲ್ಲಿ ಅಕ್ರಮ ಮನೆಗಳನ್ನ ಕಟ್ಟಿಕೊಂಡ್ರು? ಆ ಪ್ರದೇಶದಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳು, ಅಲ್ಲಿರ್ತಕ್ಕಂಥ ಸ್ಥಳೀಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಅಕ್ರಮ ಮನೆಗಳನ್ನ ಕಟ್ಟಿಕೊಂಡ ಮೇಲೆ ಹೇಗೆ ಅವರಿಗೆ ವೋಟರ್ ಲಿಸ್ಟ್ ಅನ್ನ ಕೊಡಲಾಯಿತು? ಹೇಗೆ ಅವರಿಗೆ ಎಲೆಕ್ಟ್ರಿಸಿಟಿ ಬಿಲ್ ಅಂದ್ರೆ ವಿದ್ಯುತ್ ಸಂಪರ್ಕವನ್ನ ಕೊಡಲಾಯಿತು? ಹೇಗೆ ಅವರಿಗೆ ಆಧಾರ್ ಕಾರ್ಡ್ಗಳನ್ನು ಮಾಡಿಸಲಾಯಿತು? ಹೇಗೆ ಅವರಿಗೆ ಸರ್ಕಾರದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಯಿತು? ಯಾವ ಉದ್ದೇಶಕ್ಕಾಗಿ ಮಾಡಿಕೊಳ್ಳಲಾಯಿತು? ಎಷ್ಟು ಜನ ಕಳೆದ ಚುನಾವಣೆಗಳಲ್ಲಿ ಅಲ್ಲಿರ್ತಕ್ಕಂಥ ನಿವಾಸಿಗಳು ಓಟನ್ನು ಚಲಾಯಿಸಿದ್ದಾರೆ? ಯಾವ ಪಕ್ಷದ ಪರ ಚಲಾಯಿಸಿದ್ದಾರೆ? ಯಾವ ಪಕ್ಷದ ವಿರುದ್ಧ ಚಲಾಯಿಸಿದ್ದಾರೆ? ಅವರು ವೋಟ್ ಬ್ಯಾಂಕ್ಗಳಾಗಿ ಮಾತ್ರ ಇವರಿಗೆ ಬೇಕಿತ್ತ? ಈಗ ಅವರ ತೀಟೆ ತೀರಿದ ಮೇಲೆ, ಅಂದ್ರೆ ರಾಜಕಾರಣಿಗಳ ತೀಟೆ ತೀರಿದ ಮೇಲೆ ಅಲ್ಲಿನ ವೋಟ್ ಬ್ಯಾಂಕ್ ಆಗಿರ್ತಕ್ಕಂಥ ಬಡವರು, ಅಲ್ಪಸಂಖ್ಯಾತರು, ದಲಿತರು, ಎಲ್ಲ ಬಡವರ್ಗದವರು ಕೂಡ ಇವತ್ತು ಅವರಿಗೆ ಕಾಲ ಕಸ ಆದ್ರ ಅನ್ನುವಂಥ ಒಂದು ಪ್ರಶ್ನೆ ಹುಟ್ಕೊಂಡಿರ್ತಕ್ಕಂಥದ್ದು. ಇದಲ್ಲದೆ ಇದೆಲ್ಲದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಹೇಳುವಂತಹ ಪ್ರಶ್ನೆ ಏನ್ ಗೊತ್ತಾ ವೀಕ್ಷಕರೇ?
ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಈ ಒಂದು ಪ್ರದೇಶ ಕೋಗಿಲು ಕ್ರಾಸ್ ಬರುತ್ತೆ. ಹಾಗಾದ್ರೆ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರು ಇಷ್ಟೊಂದು ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಆಗ್ತಾ ಇದ್ರು. ಕೇರಳದಿಂದ ಸಚಿವರ ನಿಯೋಗ, ಶಾಸಕರ ನಿಯೋಗ, ಅಲ್ಲಿನ ಮುಖ್ಯಮಂತ್ರಿಗಳು ವಾಗ್ದಾಳಿಯನ್ನ ನಡೆಸ್ತಾ ಇದ್ರು. ಕೃಷ್ಣ ಬೈರೇಗೌಡರು ಒಂದೇ ಒಂದು ದಿನ ಅಲ್ಲಿಗೆ ಭೇಟಿ ಕೊಟ್ಟಿಲ್ಲ, ಅವರ ಕಷ್ಟವನ್ನ ಆಲಿಸಿಲ್ಲ, ಅಥವಾ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಅಲ್ಲಿನವರಿಗೆ ಮಾಡಿಲ್ಲ. ಯಾಕೆ, ಏನ್ ಮಾಡ್ತಾ ಇದ್ದಾರೆ ಕೃಷ್ಣ ಬೈರೇಗೌಡರು ಅನ್ನುವಂಥದ್ದು ನಮಗ್ ಗೊತ್ತಿಲ್ಲ. ಈಗ ಕೆಲವೇ ದಿನಗಳ ಹಿಂದಿನ ಒಂದು ಮಾತನ್ನ ನಿಮಗೆ ನೆನಪಿಸ್ತೀನಿ ವೀಕ್ಷಕರೇ. ಅಧಿವೇಶನ ನಡೀತಾ ಇತ್ತು. ಅಧಿವೇಶನದಲ್ಲಿ ಬಿಜೆಪಿಯ ವಿಧಾನ ಪರಿಷತ್ನ ಪ್ರತಿಪಕ್ಷದ ನಾಯಕ ಆಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಆರೋಪವನ್ನ ಕೃಷ್ಣ ಬೈರೇಗೌಡ ಅವರ ಮೇಲೆ ಮಾಡಿದ್ರು. ಬಹಳ ದೊಡ್ಡ ಮಟ್ಟದ ಆರೋಪ ಅದು. ಏನು, ಕೋಲಾರ ಜಿಲ್ಲೆಯ ನರಸಾಪುರ ಹೋಬಳಿಯ ಗರುಡನಪಾಳ್ಯದ ಸರ್ವೆ ನಂಬರ್ 46, 47ರಲ್ಲಿ 21 ಎಕರೆ 16 ಗುಂಟೆ ಕೆರೆ ಸ್ಮಶಾನದ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನುವಂತ ಒಂದು ಮಾತನ್ನ ಆರೋಪವನ್ನು ಮಾಡಿಬಿಟ್ಟಿದ್ರು. ಇಡೀ ರಾಜ್ಯ ಬೆಕ್ಕಸ ಬೆರಗಾಗಿತ್ತು, ಬೆಚ್ಚಿ ಬಿದ್ದಿತ್ತು. ಕಂದಾಯ ಅಧಿಕಾರಿಗಳಿಂದಲೇ, ಕಂದಾಯ ಸಚಿವರಿಂದಲೇ ಭೂ ಕಬಳಿಕೆನಾ, ಭೂ ಒತ್ತುವರಿನಾ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಂಡಿದ್ವು. ಆ ಅಧಿವೇಶನದಲ್ಲಿ ಕೃಷ್ಣ ಬೈರೇಗೌಡರು ಒಂದಷ್ಟು ಸ್ಪಷ್ಟನೆಯನ್ನು ಕೊಟ್ಟರು, ಓಕೆ. ಅದಾದ ನಂತರ ಜನರಲ್ಲಿ ಹುಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಯಾರು? ಕಂದಾಯ ಸಚಿವರ ಮೇಲೆ ಈ ರೀತಿ ಆರೋಪ ಬಂದ್ರೆ ಈ ರಾಜ್ಯದ ಇತರ ಅಧಿಕಾರಿಗಳು, ಇತರ ಶಾಸಕರು, ಇತರ ಸಚಿವರು, ಇತರ ಭೂಗಳ್ಳರು, ರಿಯಲ್ ಎಸ್ಟೇಟ್ ಮಾಡುವಂಥವ್ರು ಇನ್ನೆಷ್ಟು ಜಮೀನನ್ನ ಹೊಡೆಯೋಲ್ಲ ಅನ್ನುವಂಥದ್ದು. ಅಂದ್ರೆ ಒಂದು ಕಡೆ ಭೂ ಅಕ್ರಮ, ಭೂ ಒತ್ತುವರಿಯ ಆರೋಪ ಬರುತ್ತೆ ಕಂದಾಯ ಸಚಿವರ ಮೇಲೆ, ಇನ್ನೊಂದು ಕಡೆ ಭೂ ತೆರವು ಮಾಡಿಸುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಅಲ್ಲಿ ಭೂಮಿ ಕಳೆದುಕೊಂಡವ್ರಿಗೆ, ಮನೆ ಕಳೆದುಕೊಂಡವ್ರಿಗೆ, ಆಶ್ರಯ ಕಳೆದುಕೊಂಡವ್ರಿಗೆ ತಿರುಗಿಯೂ ನೋಡಲ್ಲ, ಮೂಸಿಯೂ ನೋಡಲ್ಲ ಈ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಅಂತ ಅಂದ್ರೆ ಏನಂತ ಅರ್ಥ? ಜನ ಏನು ಅಂತ ತಿಳ್ಕೋಬೇಕು. ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು ಇವತ್ತು ಎಲ್ಲಿ ಹೋಗಿದ್ದಾರೆ ಕೃಷ್ಣ ಬೈರೇಗೌಡರು? ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಎಲ್ಲಿ ಕಣ್ಮರೆಯಾಗಿದ್ದಾರೆ? ಅದ್ ಯಾವ ರಾಜಕಾರಣ ಮಾಡಕ್ ಹೋಗಿದ್ದಾರೆ? ಅಥವಾ ಅದ್ ಯಾವ ಸಂಪತ್ತನ್ನ ಉಳಿಸ್ಕೊಳ್ಳಕ್ ಹೋಗಿದ್ದಾರೆ? ಅಥವಾ ಈ ತರಹದ ಯಾವ್ದಾದ್ರು ದಾಖಲೆಗಳನ್ನ ಇನ್ನು ಪಕ್ಕಾ ಮಾಡ್ಕೊಳ್ಳಿಕ್ಕೆ ಏನಾದ್ರು ಹೋಗಿದಾರಾ? ಭೂ ಆರೋಪಗಳು ಬಂದಿರತಕ್ಕಂಥ ದಾಖಲೆಗಳನ್ನ ಪಕ್ಕಾ ಮಾಡ್ಕೊಳ್ಳಿಕ್ಕೆ ಏನಾದ್ರು ಹೋಗಿದಾರಾ ಅನ್ನುವಂಥ ಪ್ರಶ್ನೆ ಎದ್ದೇಳ್ತಾ ಇದೆ. ಇದ್ರ ಜೊತೆಗೆ ಯಾಕಂತಂದ್ರೆ ನಾವಲ್ಲ ವೀಕ್ಷಕರೇ, ಕೋಲಾರದ ಒಂದು ತಾಲೂಕು ಕಚೇರಿಯಲ್ಲಿ ಏನು ಇವ್ರ ಮೇಲೆ ಭೂ ಆರೋಪ ಬಂತೋ, ಕೃಷ್ಣ ಬೈರೇಗೌಡರ ಮೇಲೆ ಭೂ ಆರೋಪ ಬಂತೋ, ಆ ಹೊತ್ತಿನಲ್ಲಿ ಬಿಜೆಪಿಯ ಹಲವಾರು ಕಾರ್ಯಕರ್ತರು ತಾಲೂಕು ಕಚೇರಿಯ ಎದುರು ಧರಣಿಯನ್ನ ನಡೆಸಿ ಯಾರಾದ್ರೂ ಕೃಷ್ಣ ಬೈರೇಗೌಡ ಅಥವಾ ಅವ್ರ ಕಡೆಯವರು ಬಂದು ಇಲ್ಲೆಲ್ಲಿ ದಾಖಲೆಗಳನ್ನ ತಿದ್ದಿ ಬಿಡಬಹುದು ಅಥವಾ ಅದನ್ನ ದುರ್ಬಳಕೆ ಮಾಡ್ಕೊಂಡು ಬಿಡಬಹುದು ಅನ್ನುವಂಥ ಅಲ್ಲಿ ತಾಲೂಕು ಕಚೇರಿಗೆ ಕಾವಲು ಕಾಯುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದು ಈ ಜನಗಳಿಗೆ ಗೊತ್ತಿಲ್ಲ ಅನ್ನೋದೇನಿಲ್ಲ. ಅರೆ, ಇದ್ದ ಕಡೆ ಭೂ ಕಬಳಿಕೆ ಆರೋಪ, ಇದ್ದ ಕಡೆ ಬಡವರನ್ನ ನಿರ್ಗತಿಕರನ್ನಾಗಿ ಮಾಡುವಂಥದ್ದು, ಅವರ ವೋಟ್ ಬೇಕು, ಅವರವರೊಂದು ಬೆಂಬಲ ಬೇಕು, ಗೆಲ್ಲಿಕ್ಕೆ ನಿಮಗೆ ಅವ್ರು ಬೇಕು, ಅವರಿಗೆ ನೀವು ವೋಟ್ ಬ್ಯಾಂಕ್ ಅಥಾರಿಟಿ ಕೊಡ್ತೀರಾ, ಆಧಾರ್ ಕಾರ್ಡ್ ಕೊಡ್ತೀರಾ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಡ್ತೀರಾ. ಆದ್ರೆ ಇವತ್ತು ಅವರ ಬದುಕುಗಳು, ಜೀವನಗಳು ಬೀದಿಗೆ ಬಿದ್ದು ಚಿಕ್ಕ ಚಿಕ್ಕ ಮಕ್ಕಳು, ಹೆಣ್ಮಕ್ಳು, ವಯಸ್ಸಾದವರು ನರಳಾಡ್ತಿದ್ದಾರೆ. ಕೇಳೋದಕ್ಕೆ ನೋಡೋದಕ್ಕೆ ನಿಮಗೊಂದು ಸ್ವಲ್ಪ ಜವಾಬ್ದಾರಿ ಇಲ್ವೇನ್ರಿ ಕೃಷ್ಣ ಬೈರೇಗೌಡ ಅವರೇ? ನಿಮ್ಮ ಜವಾಬ್ದಾರಿ ಅಲ್ವಾ ಅದು? ಕಾಂಗ್ರೆಸ್ ಪಕ್ಷದ, ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿ ಅಲ್ವಾ ಅದು?
ವಿಪಕ್ಷಗಳು ಮಾತಾಡ್ತವೆ ಅಥವಾ ಜನ ಬೈಕ್ ಬಂದಂಗೆ ಮಾತಾಡ್ತಾರೆ ಅಂತಂದ್ರೆ ಮಾತಾಡದೇ ಇರ್ತಾರ? ಈ ರೀತಿ ಪರಿಸ್ಥಿತಿ ಆದ್ರೆ ಅಲ್ಲಿನ ಸಮಸ್ಯೆ ಬಗೆಹರಿಸಬಾರ್ದಾ? ಈ ರಾಜ್ಯ ಮಟ್ಟದ ಬೆಂಗಳೂರಿನ ಚಿಕ್ಕ ಸಮಸ್ಯೆ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಬೇಕಾ? ರಾಷ್ಟ್ರದಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಮಾನ ಮರ್ಯಾದೆ ಹರಾಜಾಗ್ಬೇಕಾ? ನಿಮ್ಮದೇ ಆಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ನ ವೇಣುಗೋಪಾಲ್ ಏನ್ ಹೇಳಿದ್ರು? ರಾಜ್ಯ ಸರ್ಕಾರಕ್ಕೆ ತಪರಾಕಿ ಹಾಕಿದ್ದಾರೆ ಟ್ವೀಟ್ ಮಾಡಿ, ಈ ತರಹದ ಕೆಲಸ ಆಗ್ಬಾರ್ದಾಗಿತ್ತು, ಮಾನವೀಯತೆಯಿಂದ ವರ್ತಿಸ್ಬೇಕಿತ್ತು ಅನ್ನುವಂಥದ್ದು. ಯಾರಿಗೆ? ನಿಮ್ಮದೇ ಕಾಂಗ್ರೆಸ್ ಸರ್ಕಾರಕ್ಕೆ. ಗೊತ್ತಿದೆಯಾ? ಸ್ವಲ್ಪ ಏನಾದ್ರು ಅರಿವಿದೆಯಾ ಇದ್ರ ಬಗ್ಗೆ? ಇಷ್ಟೇ ಅಲ್ಲದೆ ಒಂದು ಮಾತು ಕೇಳ ಬರ್ತಾ ಇದೆ ವೀಕ್ಷಕರೇ, ಏನ್ ಗೊತ್ತಾ? ಕೃಷ್ಣ ಬೈರೇಗೌಡರು ಏನ್ ಕಂದಾಯ ಸಚಿವರಿದ್ದಾರೆ, ಅವರ ವಿರುದ್ಧವಾಗಿ ಬೆಂಗಳೂರಿನ ಮತ್ತೊಬ್ಬ ಪ್ರಭಾವಿ ಸಚಿವರ ಒಂದು ತಿಕ್ಕಾಟ ಏನಿದೆ, ರಾಜಕಾರಣದ ತಿಕ್ಕಾಟ, ಅದು ಈ ಹಂತಕ್ಕೆ ಈ ಪರಿಸ್ಥಿತಿ ಬರಲಿಕ್ಕೆ ಕಾರಣ ಅನ್ನುವಂಥ ಮಾತು ಕೂಡ ಹೇಳಲಾಗ್ತಾ ಇದೆ. ಏನೇ ಆಗ್ಲಿ, ಕಾಂಗ್ರೆಸ್ ಪಕ್ಷದ ಸಚಿವರುಗಳ ನಡುವಿನ ತಿಕ್ಕಾಟವೋ ಅಥವಾ ಇನ್ನೊಂದು ವಿಚಾರವೋ, ಯಾಕಂದ್ರೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಿಮಗೆ ಈ ವಿಚಾರ ಈ ತಿಕ್ಕಾಟಕ್ಕೆ ಸಂಬಂಧಪಟ್ಟಾಗಿ ಇನ್ನೊಂದು ಸ್ಪಷ್ಟನೆಯನ್ನ ಕೊಡಬೇಕು. ಏನು ಕೃಷ್ಣ ಬೈರೇಗೌಡರ ಮೇಲೆ ಭೂ ಅಕ್ರಮದ ಆರೋಪ ಬಂತೋ, ಅಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಹೇಳಿರ್ತಕ್ಕಂಥದ್ದು ಕಾಂಗ್ರೆಸ್ನವರೇ ನನಗೆ ಈ ದಾಖಲೆಯನ್ನ ಕೊಟ್ಟಿದ್ದು ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು ಅಲ್ವಾ? ಇಲ್ಲಿ ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಪಕ್ಷದಲ್ಲೇ ಹೇಗೆ ಒಬ್ಬರಿಗೊಬ್ಬರ ವಿರುದ್ಧ ಕತ್ತಿ ಮಸೀತಾ ಇದ್ದಾರೆ, ದ್ವೇಷ ಸಾಧಿಸ್ತಾ ಇದ್ದಾರೆ ಅನ್ನುವಂಥದ್ದು ಅಲ್ವಾ? ಅದೇನಾದ್ರೂ ಹಾಳಾಗೋಗ್ಲಿ, ನಿಮ್ ಪಕ್ಷದ್ದು ನಿಮ್ ಸರ್ಕಾರದ ವಿಚಾರ ನಮಗೆ ಬೇಡ. ಜನರಿಗೆ ಬೀದಿಗೆ ಬಿದ್ದಿದ್ದಾರೆ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಲ್ವಾ? ಯಾರು ಮಾಡ್ತಾರೆ ಈ ಕೆಲಸ ಅನ್ನುವಂಥ ಪ್ರಶ್ನೆ ಹುಟ್ಕೊಂಡಿದೆ. ಇದರ ಜೊತೆಗೆ ಈಗಾಗ್ಲೇ UPಯಲ್ಲಿ ಒಂದು ಘಟನೆ ನಡೀತಾ ಇದೆ. ಬಾಯಿಗೆ ಬಂದಂಗೆ ಯಾವ ಭಾಷಣಗಳಲ್ಲೂ ಕೂಡ ನೀವು ಬೈತೀರಾ, UP Yogi bulldozer ರಾಜಕಾರಣಿ, ಬುಲ್ಡೋಜರ್ CM, bulldozer ಸರ್ಕಾರ ಅನ್ನುವಂಥದ್ದು. ಈಗ ನಿಮ್ಮದೇ ಬುಡದಲ್ಲಿ, ದೀಪದ ಬುಡದಲ್ಲೇ ಕತ್ತಲೆ ಇರೋ ಹಾಗೆ ನಿಮ್ಮದೇ ಆ ರಾಜಧಾನಿಯಲ್ಲೇ ಬೆಂಗಳೂರಿನಲ್ಲೇ ಬುಲ್ಡೋಜರ್ ಅನ್ನ ನಡೆಸಲಾಗಿದೆ. ಇನ್ನು ಯಾವ ಮುಖ ಇಟ್ಕೊಂಡು ನೀವು UPಯ ಯೋಗಿಯ ಆದಿತ್ಯನಾಥ್ ವಿರುದ್ಧ ವಾಗ್ದಾಳಿ ನಡೆಸ್ತೀರಿ? ಬುಲ್ಡೋಜರ್ ಸರ್ಕಾರ ಅನ್ನುವಂಥ ಒಂದು ವಾಗ್ದಾಳಿಯನ್ನ ಹೇಗೆ ಹೇಳ್ತೀರಿ ಮಿಸ್ಟರ್ ಕೃಷ್ಣ ಬೈರೇಗೌಡ ಅವರೇ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರೇ? ಬೇರೆಯವ್ರನ್ನ ಕೈ ತೋರಿಸೋದಕ್ಕೆ ಮುಂಚೆ ನಿಮ್ಮ ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದನ್ನ ನೀವು ನೋಡ್ಬೇಕಲ್ವಾ? ಜನಗಳ ಬದುಕು ಬೀದಿಗೆ ಬಿದ್ದಿದೆ, ಇದಕ್ಕೆ ಯಾರು ಜವಾಬ್ದಾರರು ಅನ್ನುವಂಥದ್ದು ಇವತ್ತು ಉತ್ತರ ಸಿಗಬೇಕಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಹೇಗೆ ಒಂದು ರಾಜಕಾರಣ ಬೇರೆ ಬೇರೆ ರೀತಿಯಲ್ಲಿ ಜನರ ಪರವಾಗಿ ಮತ್ತು ಜನರ ವಿರುದ್ಧವಾಗಿ ಮತ್ತು ಸ್ವಾರ್ಥಕ್ಕೆ ಹೇಗೆ ಬಳಕೆಯಾಗುತ್ತೆ ಅನ್ನುವಂಥ ಒಳನೋಟಗಳನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಮತ್ತಷ್ಟು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ TV.